ವೀಕ್ಷಕರೇ, ಧರ್ಮಸ್ಥಳದ ಸುತ್ತಮುತ್ತ ಹಲವಾರು ಮೃತದೇಹಗಳನ್ನು ಹೂತು ಹಾಕಿದ ಪ್ರಕರಣ, ಅದನ್ನು ತೆಗೆಯುವ ಪ್ರಕ್ರಿಯೆ ಮೂರನೇ ದಿನದ ಪ್ರಕ್ರಿಯೆ ಇವತ್ತು ಕೂಡ ಮುಂದುವರಿತಾ ಇದೆ. ಸೊ ಇಲ್ಲಿ ಬೆಳಗ್ಗೆಯಿಂದಲೇ ಬೆಳ್ತಂಗಡಿಯ SIT ತಂಡ ವಕೀಲ ಮತ್ತು ಅವನ ಜೊತೆಗಿರುವ ವಕೀಲರು ಯಾರು, ಮುಸುಕುದಾರಿಯಾಗಿರುವ ಭೀಮಾ ಎಂಬ ಅನ್ವರ್ಥಕ ನಾಮವನ್ನು ನಿಂದ ಕರೆಯಲಾಗುತ್ತಿರುವ, ಈಗ ಸಾಕ್ಷಿದಾರನೂ ದೂರುದಾರನೂ ಆಗಿರುವ ವ್ಯಕ್ತಿ ಎಲ್ಲೆಲ್ಲಿ ಹೆಣಗಳನ್ನು ಹೂಳಿದ್ದೇನೆ ಎಂದು ಆವತ್ತು ಹೂಳಿದ್ದೇನೆ ಅಂತ ಇವತ್ತು ನೆನಪು ಮಾಡ್ಕೊಂಡು ಹೇಳ್ತಾ ಇದ್ದಾನೋ ಆ ಪ್ರದೇಶಗಳನ್ನು ಅಗೆಯುವ, ಪರಿಶೀಲಿಸುವ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಸೊ ನಿನ್ನೆ ಎರಡನೇ ದಿನದ ಕಾರ್ಯಾಚರಣೆ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಹೆಣವನ್ನು ಹುಡುಕುವ ಪ್ರಕ್ರಿಯೆ ನಡೆಯಿತು. ಅಲ್ಲಿ ಸುಮಾರು ಹಿಟಾಚಿಯನ್ನು ಬಳಸಿ, JCBಯನ್ನು ಬಳಸಿ ಹೆಣವನ್ನು ತೆಗೆಯುವ ಪ್ರಯತ್ನ ಮಾಡಲಾಯಿತು. ಆದರೆ ಬೆಳಗ್ಗೆ ಮಧ್ಯಾಹ್ನದಿಂದ ಸಂಜೆಯವರೆಗೂ ನಡೆದ ಪ್ರಯತ್ನ ಸಫಲವಾಗಲಿಲ್ಲ. ಅಲ್ಲಿ ಯಾವುದೇ ಕುರುಹು ಬಳಿಕ ಸಿಗುವ ಸಿಗಲಿಲ್ಲ, ಕಾಣಸಿಗಲಿಲ್ಲ. ಅದರ ನಂತರ ಅಲ್ಲಿ ಅದನ್ನು ಸ್ಥಗಿತಗೊಳಿಸಲಾಯಿತು ಮತ್ತು ಆ ಕಾರ್ಯಾಚರಣೆಯನ್ನು ಅಲ್ಲಿಗೆ ಬಿಡಲಾಯಿತು. ಇವತ್ತು ಮೂರನೇ ದಿನದ ಕಾರ್ಯಾಚರಣೆ ಮುಂದುವರಿದಿದೆ. ಮೊದಲನೇ ದಿನದಲ್ಲಿ 14 ಸ್ಥಳಗಳನ್ನು ಗುರುತಿಸಲಾಗಿತ್ತು. ಆ 14 ಸ್ಥಳಗಳಲ್ಲಿ ಒಂದನೆಯ ಮೃತದೇಹ ತೆಗೆಯುವ ಪ್ರಕ್ರಿಯೆಯಲ್ಲಿ ವಿಫಲ ಸಂದೇಶ ಬಂದಿದೆ. ಹಾಗೆ ಎರಡನೆಯ ಪ್ರಕ್ರಿಯೆ ಇವತ್ತು ಆರಂಭವಾಗಿದೆ. ಅಂದರೆ ಅದು ಕಾಡಿನಲ್ಲಿ ಇದೆ, ಅಂದರೆ ಧರ್ಮಸ್ಥಳದ ಹತ್ತಿರದ ಕಾಡಿನಲ್ಲಿದೆ. ಸೊ ಅದಕ್ಕಾಗಿ SIT ತಂಡ ಅಲ್ಲಿ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಆದರೆ ಒಂದು ವಿಷಯ ಅಂತ ಹೇಳಿದ್ರೆ, ದೂರುದಾರ ಗುರುತಿಸಿದ ಎರಡನೇ ಸ್ಥಳ ಅಗಿಯಲು ಸಿದ್ಧತೆ ಮಾಡುತ್ತಿರುವಾಗ ಅಲ್ಲಿ ಅರಣ್ಯ ಇಲಾಖೆ ಯಾವುದೇ JCB ಆಗಲಿ ಹಿಟಾಚಿ ಆಗಲಿ ಬಳಸಲಿಕ್ಕೆ ಅನುಮತಿ ನೀಡಲಿಲ್ಲ. ಅದು ಅರಣ್ಯ ಇಲಾಖೆಯ ಜಾಗ ಆಗಿರೋದ್ರಿಂದ ಮತ್ತು ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ಅಲ್ಲಿ ಕಾರ್ಮಿಕರನ್ನು ಬಳಸಿ ಅಗೆಯಲಾಗ್ತಾ ಇದೆ. ಸೊ ಈ ಅಗೆಯುವ ಪ್ರಕ್ರಿಯೆ ಈಗ ಮುಂದುವರಿತಾ ಇದೆ. ಸೊ ಏನು ಅಂದರೆ ಮೊದಲನೇ ದಿನದ ವಿಫಲತೆ ಕೆಲವರಲ್ಲಿ ನಿರಾಶೆ, ಕೆಲವರಲ್ಲಿ ಆಸೆ ಮೂಡಿಸುವ ಸಾಧ್ಯತೆ ಇದೆ. ಸೊ ಇವತ್ತು ಏನಾಗ್ತದೆ ಅಂತ ಕಾಯಬೇಕಾಗಿದೆ. ಅಂದರೆ ಇವತ್ತಿನ ಪ್ರಕ್ರಿಯೆಯಲ್ಲಿ ಹಿರಿಯ ಅಧಿಕಾರಿಗಳೆಲ್ಲ ಭಾಗವಹಿಸಿದ್ರು, ಸ್ಥಳವನ್ನು ಗುರುತಿಸಿದ್ರು, ನೋಡ್ತಾ ಇದ್ದರು, ಮತ್ತು ವಕೀಲರು ಕೂಡ ಅವರ ಜೊತೆಯಲ್ಲಿದ್ದರು. ಅಂದರೆ ನಿನ್ನೆ ಅಗಿಯುವಾಗ ಬಹಳಷ್ಟು ನೀರು ಬರ್ತಾ ಇತ್ತು. ಎಷ್ಟು ಅಗಿತೇವೋ ಅಷ್ಟು ನೀರು ನುಗ್ತಾ ಇತ್ತು. ಆದ್ದರಿಂದ ಕಾರ್ಮಿಕರಿಂದ ಕೆಲಸ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಹಿಟಾಚಿಯನ್ನು, JCBಯನ್ನು ಬಳಸಿ ಅಗೆಯುವ ಪ್ರಕ್ರಿಯೆ ನಡೀತು. ಸೊ ಇಲ್ಲಿ SIT ವಕೀಲರ ಜೊತೆಯಲ್ಲಿ SIT ವಕೀಲರು ಇದ್ದಾರೆ ಮತ್ತು SITಯ ತಂಡದವರು ಇದ್ದಾರೆ ಮತ್ತು ಯಾರು ಮುಸುಕುದಾರಿ ವ್ಯಕ್ತಿ ಅವರ ಜೊತೆಯಲ್ಲಿ ಅವರ ವಕೀಲರು ಕೂಡ ಇಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಇವತ್ತು ಬೆಳಿಗ್ಗೆ SIT ಕಚೇರಿಗೆ IPS ಅಧಿಕಾರಿ ಅನುಚೇತ್ ಬಂದಿದ್ದರು. ಹಾಗೆ IPS ಅಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಬಂದಿದ್ದರು. SP Simon, Puttur AC Stella Varghese, ಬೆಳ್ತಂಗಡಿಯ ತಹಶೀಲ್ದಾರ್ ಪೃಥ್ವಿನ್ ಸಾನಿಕಂ, Mangalore KMCಯ ವೈದ್ಯರ ತಂಡ, FSL ನವರ ತಂಡ, ISD ತಂಡ, ಇತರ ಅಧಿಕಾರಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ, ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಸೊ ಮಧ್ಯಾಹ್ನದ ಹೊತ್ತಿಗೆ ಏನು ಪ್ರಕ್ರಿಯೆ ಬರ್ತದೆ, ಏನು ಬೆಳವಣಿಗೆ ಬರ್ತದೆ, ಏನು ರಿಸಲ್ಟ್ ಬರ್ತದೆ ಅಂತ ಎಲ್ಲರಿಗೂ ಕುತೂಹಲ ಇದೆ. ಅಂದರೆ ಮೊದಲನೇ ದಿನದ ವಿಫಲ ಕಾರ್ಯಾಚರಣೆ ಎರಡನೇ ದಿನದ ಕಾರ್ಯಾಚರಣೆ ಯಾವ ಹಂತಕ್ಕೆ ತರ್ತದೆ ಅಂದರೆ, ಮೊದಲನೇ ದಿನವೇ ವಿಫಲವಾಗಿರುವುದರಿಂದ ಎರಡನೇ ದಿನದ್ದು ಏನು ಎನ್ನುವುದು ಇಡೀ ರಾಜ್ಯ ಕಣ್ತೆರೆದು ಕಾಯ್ದು ಕುಳಿತಿದೆ. ಸೊ ಅದಕ್ಕಾಗಿ ಅದರ ಏನು ಪ್ರತಿಕ್ರಿಯೆ ಬರ್ತದೆ ಅಥವಾ ಏನು ಪ್ರಕ್ರಿಯೆ ಬರ್ತದೆ ಅಥವಾ ಏನೆಲ್ಲ ನಡೀತಾ ಇದೆ ಎನ್ನುವನು ಕುತೂಹಲದಿಂದ karnataka ದ ಜನತೆ ಕಾಯ್ತಾ ಇದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.